Dboss Dboss ಅವರ ಬಗ್ಗೆ ಅವರ ಬಗ್ಗೆ ಈಗ ಈಗಿನ ಒಂದು ಸದ್ಯದ ಪರಿಸ್ಥಿತಿಯ ಬಗ್ಗೆ ಹೇಳೋದಾದ್ರೆ.
ಸದ್ಯದ ಪರಿಸ್ಥಿತಿ
ಹ್ಮ್
ಎರಡ್ ಮೂರ್ ತರ ಇದೆ.
ಹ್ಮ್
ಪಾಸಿಟಿವ್ ಆಗಿ ಹೇಳೋದಕ್ಕೆ ಹೋದ್ರೆ ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಫಿಲಿಂ ಚೇಂಬರ್ ಅವರ ಎಲ್ಲ ಆ, ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಡು ಹೋಮ ಹವನ ಎಲ್ಲ ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದೊಂದ್ ಕಡೆ ಖುಷಿ ಇದೆ. ಅಂದ್ರೆ ಈಗಾದ್ರೂ ಎಚ್ಚೆತ್ಕೊಂಡ್ರಲ್ಲ, ಈಗಾದ್ರೂ ಈ ನಟ ನಮ್ ಕನ್ನಡಕ್ಕೆ ಒಂದು ಆಸ್ತಿ ಅನ್ನೋದನ್ನ ಆ, ಒಂದು ಅವ್ರಿಗೆ ಅವ್ರು ಮನ್ದಟ್ ಮಾಡ್ಕೊಂಡು ಏನೋ ಮಾಡ್ತಾ ಇದ್ದಾರಲ್ಲ ಅನ್ನೋ ಒಂದು ಖುಷಿ ಒಂದ್ ಕಡೆಗಿದೆ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈಗ ನೀವು ಅದನ್ನ ಹೇಳಿದ್ರೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಆ ರೀತಿಯಾಗಿ ಒಂದು ಟಿವಿಯಲ್ಲಿ ಇಲ್ಲೆಲ್ಲವೂ ಕೂಡ ನ್ಯೂಸ್ ಪ್ರಸಾರ ಆಯಿತು. ಏನಂತಂದ್ರೆ Dboss ಅವರು ಹೊರಗಡೆ ಬರ್ಲಿ ಅಂದ್ಬಿಟ್ಟು ಇದನ್ನ ರಾಕ್ಲೈನ್ ವೆಂಕಟೇಶ್ ಅವರ ಒಂದು ನೇತೃತ್ವದಲ್ಲಿ ಮಾಡ ಇದೆಲ್ಲವೂ ನಡೀತಾ ಇದೆ ಅಂತ ಫಸ್ಟು ಆಕ್ಚುಲಿ ಟಿವಿಲಿ ಆ ರೀತಿ ಬಂತು.
ನೇತೃತ್ವ.
ಆದ್ರೆ ನಾವು ನಿನ್ನೆ ಮೊನ್ನೆ ನೋಡಿದಾಗ ಆ ವಿಚಾರವನ್ನ ಒಂದು ಸೈಡ್ ತಳ್ಳಿ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ ಅನ್ನೋದಕ್ಕೋಸ್ಕರ ಪೂಜೆಗಳನ್ನ ಮಾಡ್ತಾ ಇದೀವಿ ಅನ್ನುವಂಥ ಒಂದು ಇದನ್ನ ಮ್ಯಾಟರ್ನ ಮುಂದೆ ತರಕ್ ಪ್ರಯತ್ನ ಪಟ್ರು.
ಇಲ್ಲ ಅಂದ್ರೆ ಏನಾಗತ್ತೆ ಗೊತ್ತಾ, ಈಗ ನೋಡಿ ಯಾರಾದ್ರೂ ಅಷ್ಟೇನೆ ಅದೊಂದ್ ಫೀಲ್ ಅಂತ ಇರುತ್ತಲ್ವಾ, ಒಬ್ರಿಗೋಸ್ಕರನೇ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಮುಂದಿನ ದಿನಮಾನಗಳಲ್ಲಿ ಮುಂದಿನ ಪೀಳಿಗೆ ಹೀರೋ ಗಳಲ್ಲಿ ಈ ತರನೇ ಆಗ್ಬಹುದು, ಕನ್ನಡ ಫಿಲಿಂ ಇಂಡಸ್ಟ್ರಿ ಹಿಂಗ್ ನಿಂತ್ಕೊಳ್ಳುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಏನ್ ಬೇಕಾದ್ರೂ ಮಾಡ್ಬಿಡ್ಬಹುದು, ಅಂದ್ರೆ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡ್ಬಿಡ್ಬಹುದು ಅನ್ನೋ ಸಲುವಾಗಿ ಈ ಒಂದು ಮೇಲೆ ಪರದೆ ಎಳಿತಾ ಇದ್ದಾರೆ ವಿನಃ ಆ, ನೂರಕ್ ನೂರು ಭಾಗ darshan ಅವ್ರು ಹೊರಗಡೆ ಬರ್ಬೇಕು.
ಹ್ಮ್ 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 ಹ್ಮ್
ಇಷ್ಟು ವರ್ಷ ಇಲ್ಲದೆ ಇರೋದು ಸುಮ್ನೆ ಇಮ್ಯಾಜ್ ಮಾಡ್ಕೊಳ್ಳಿ ತಾವು.
ಹ್ಮ್
ಇಷ್ಟು ವರ್ಷ ಹೋಮ ಹವನಗಳು ಇಲ್ಲದೆ ಇರತಕ್ಕಂಥದ್ದು darshan ಅವ್ರು ಹೊರಗಡೆ ಹೋದ್ಮೇಲೆ ಅದು ಇಷ್ಟು ಒಂದ್ ತಿಂಗಳು ಒಂದೂವರೆ ತಿಂಗಳು ಆಗ್ತಾ ಬಂತಲ್ಲೇ ಇವಾಗ ಮಾಡ್ತಾ ಇದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ ತಾವು.
ಹ್ಮ್ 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 ಹ್ಮ್
ಮತ್ತೆ ವಿಜಯಕ್ಕನು ಅಷ್ಟೇ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ, ತುಂಬಾ ಸ್ಟ್ರಗಲ್ ಪಡ್ತಾ ಇದ್ದಾರೆ. ದೇವಸ್ಥಾನಗಳು ಸುತ್ತದೇ ಇರೋ ದೇವಸ್ಥಾನಗಳಿಲ್ಲ, ಓಡಾಡದೇ ಇರತಕ್ಕಂತ ಊರುಗಳಿಲ್ಲ, ಹಂಗ್ ಓಡಾಡ್ತಾ ಇದ್ದಾರೆ.
ಖಂಡಿತ. ಹ್ಮ್
ಮತ್ತೆ ಮೀಟ್ ಮಾಡದೇ ಇರತಕ್ಕಂತ ಲಾಯರ್ಗಳಿಲ್ಲ, ಅಷ್ಟು ಸ್ಟ್ರಗಲ್ ಪಡ್ತಾ ಇದ್ದಾರೆ.
ಖಂಡಿತ.
ಅದೇ ಕಾರ್ಯೇಶು ದಾಸೇ ಶರಣೇಶು ಲಕ್ಷ್ಮಿ ಅಂತ ಅಂದ್ಬಿಟ್ಟು ಸುಮ್ನೆ ಹೇಳಿಲ್ಲ, ಅದು ಸ್ಪಷ್ಟವಾಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಅದನ್ ಬಿಟ್ರೆ ನೆಗೆಟಿವ್ ಅಂತ ತಗೊಳ್ಳೋದಕ್ಕೆ ಹೋದಾಗ
ಹ್ಮ್
ಏನೋ ಒಂದ್ ಮೂರ್ ನಾಲ್ಕು ಅಂದ್ರೆ ಟೋಟಲಿ ಒಂಬತ್ತು ಕೇಸು, ಅಂದ್ರೆ ಒಂಬತ್ತು ಸಾಕ್ಷಿಗಳನ್ನ ಹಿಡಿದಿದ್ದಾರೆ ಅಂತಕ್ಕಂಥದ್ದು.
ಹ್ಮ್
darshan ಅವರು ಮನೇಲಿ ಕೆಲಸ ಮಾಡ್ತಕ್ಕಂಥವ್ರು ಒಬ್ರು, ಅದನ್ ಬಿಟ್ರೆ ಆ darshan ಅಂದ್ರೆ ಈಗೇನು ಒಂದು ಕೇಸ್ನಲ್ಲಿ ಆರೋಪಿ ಸ್ಥಾನದಲ್ಲಿ ಇದ್ದಾರೆ, ಅಲ್ಲಿ ಅವರು ಒಂದಿಬ್ರು ಎ ಫೋರ್ ಎ ಫೈವ್ ಅಥವಾ ಎ ಫೈವ್ ಎ ಸಿಕ್ಸ್ ಏನೋ ಅವರೊಂದಿಬ್ರು, ಟೋಟಲ್ ಒಂಬತ್ತು ಸಾಕ್ಷಿಗಳನ್ನ ರೆಡಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
darshan ಅವರ ಆ ವಿರುದ್ಧವಾಗಿ ಷಡ್ಯಂತ್ರ ಮಾಡ್ತಾ ಇದ್ದರು, ಇನ್ನೊಂದು ಮತ್ತೊಂದು, ಅದನ್ನೆಲ್ಲ ದೇವ್ರು ನೋಡ್ಕೋಬೇಕು. ಆದ್ರೆ ನಾನು ಫಸ್ಟ್ ಎಲ್ರು ಮಾಡೋದಕ್ಕಿಂತ ಮುಂಚೆ ನಾನು ನೀವು ವಿಡಿಯೋ ಮಾಡಿದಾಗ್ಲೂ ನಾನು ಇದೇ ಮಾತನ್ನೇ ಹೇಳಿದ್ದೆ, ಇವತ್ತು ನಾನು ಇದೇ ಮಾತನ್ನೇ ಹೇಳ್ತಾ ಇದ್ದೀನಿ.
ಹೌದು.
ಇವತ್ತೆಲ್ರೂ ವಿಡಿಯೋ ಮಾಡ್ತಾ ಇದ್ದಾರೆ, ಫಸ್ಟ್ ಫಸ್ಟ್ ಮಾಡಿದವ್ರು ನಾವಿಬ್ರು.
ಹೌದು, ಖಂಡಿತ
ಫಸ್ಟ್ ಯಾರು ಮಾಡಿರ್ಲಿಲ್ಲ.
ಖಂಡಿತ.
ಬಿ ಟಿವಿ ವಿರುದ್ಧವಾಗಿ ನಿಂತ್ಕೊಂಡಿದ್ದಾಗ್ಬೋದು ಅಥವಾ ಬಿ ಟಿವಿಗೆ ಮಾತಾಡಿದಂಥದ್ದಾಗ್ಬೋದು, ನೇರ ನೇರವಾಗಿ ಕ್ವಶನ್ ಮಾಡ್ತಕ್ಕಂಥದ್ದಾಗ್ಬೋದು, ಅವಾಗ ನಾವೇ ಮಾಡಿದ್ದು.
ಖಂಡಿತ.
ಅವತ್ತು ಹೇಳಿದ್ದು ಅದೇ ಮಾತು, ಇವತ್ತು ಹೇಳೋದು ಅದೇ ಮಾತು. ಅವರಂತೂ ಆ ಒಂದು ಅಪರಾಧ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾನು ತುಂಬಾ ಬಾರಿ ಹೇಳಿದ್ದೀನಿ, ತುಂಬಾ ನ್ಯೂಸ್ ಚಾನೆಲ್ಗಳಲ್ಲೂ, ಸಾರಿ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲೆಲ್ಲ ಹೇಳಿದ್ದೀನಿ ನಾನು. ಇವಾಗ್ಲೂ ಅದನ್ನೇ ಹೇಳೋದು ನಾನು. ಒಬ್ಬ ಕಾಮನ್ ಪೀಪಲ್ಲೇನೆ ಒಂದು ಕೊಲೆ ಮಾಡ್ಬೇಕಂದ್ರೆ ಅವನ ಥಾಟ್ಸ್ಗಳು, ಥಾಟ್ಸ್ ಆಫ್ ವ್ಯೂ ತುಂಬಾ ಇರುತ್ತೆ.
ಖಂಡಿತ.
ಅಂಥದ್ದು ಇಷ್ಟು ದೊಡ್ಡ ನಟ ಒಬ್ಬನ ಕೊಲೆ ಮಾಡಿ ಇಷ್ಟು ಈಸಿಯಾಗಿ ತಗ್ಲಾಕೊಂತಾರೆ ಅಂತಂದ್ರೆ ಅದು ಸಾಧ್ಯವಿಲ್ಲದ ಮಾತು. ಇದು ಟೋಟಲಿ ಷಡ್ಯಂತ್ರ ರೂಪಿಸಿ ಅವ್ರನ್ನ ಏನಾದ್ರೂ ಮಾಡಿ ಸಿಗಾಗಿಸ್ಬೇಕು, ಅವ್ರನ್ನ ಏನಾದ್ರೂ ಮಾಡಿ ಹಾಳು ಮಾಡ್ಬೇಕು, ಅವ್ರನ್ನ ಏನಾದ್ರೂ ಮಾಡಿ ಲೈಫ್ನಲ್ಲಿ ಇನ್ನ ತಲೆ ಎತ್ತದಂಗ್ ಮಾಡ್ಬೇಕು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡೇ ಈ ತರ ಮಾಡಿದ್ದಾರೆ.
ಹ್ಮ್
ಬಿಟ್ರೆ ಯಾವುದೇ ಕಾರಣಕ್ಕೂ ಹೇಳ್ತೀನಿ, ಬರ್ಕಂಗ್ ಕೊಡ್ತೀನಿ, ಅವ್ರಂತೂ ಈ ತರ ಯಾವ್ದು ಗೌಡ್ರೆ ಅವ್ರು ಸುಮ್ನೆ ಹಿಂಗ್ ತಳ್ಳಿದ್ರೆ ಮೂರ್ದು ಏನೋ ಅಷ್ಟು ದೂರ ಬಿದ್ದಿರ್ತಾರೆ ಅನ್ಸುತ್ತೆ ವ್ಯಕ್ತಿ, ಯಾರು ರೇಣುಕಾ ಸ್ವಾಮಿ ಹಂಗಿದಾರೆ ಇವ್ರ ಬಾಡಿಯಲ್ಲಿ ಅವರಲ್ಲಿ.
ಹ್ಮ್ ಹೌದೌದು ಹೌದು. ಹ್ಮ್. ಅವ್ರು
ಇವರು ಅವ್ರನ್ನ ಚುಚ್ಚಿತಾರೆ ಸಾಯಿಸ್ತಾರೆ ಅಂತಂದ್ರೆ ಅದನ್ನ ನಂಬುವಂತ ಮುಟ್ಟಾಳ ಅಂತೂ ನಾನಲ್ಲ, ನೀವೂ ಅಲ್ಲ ಅನ್ಕೊಂತೀನಿ.
ಅದು ಅದು ಕಟ್ಟಾಕ್ಬಿಟ್ಟು ಹೊಡೆಯುವಷ್ಟು <laughs> ಅಂತ ಬ-
ಕಟ್ಟಾಕೋ ಕಟ್ಟಾಕೊಡೆಯುವಷ್ಟು ಅವನು ಅಂತ ಬಲ ಏನು ಬಲಭೀಮನೂ ಅಲ್ಲ ಅವನು, ಅಥವಾ ಏನು darshan ಅವರು ಅಷ್ಟು ವೀಕುನು ಅಲ್ಲ ಅಲ್ವಾ?
ಹೌದು, ಖಂಡಿತ ಖಂಡಿತ.
ಸೊ ಮಾಡಿರ್ಬೋದು ಅವರ ಸಹಚರರು ಏನೋ ಇನ್ನೊಂದು ಮತ್ತೊಂದು ದೇವ್ರು ನೋಡ್ಕೊಂತಾರೆ.
ಹೌದು.
ಓಕೆ, ನಾನು ನಿಜವಾಗಿದ್ರೆ ಅದನ್ನ ದೇವ್ರು ನೋಡ್ಕೊಂತಾರೆ.
ಹ್ಮ್
ಆದ್ರೆ darshan ಅವರಂತೂ ಈ ತರ ಮಾಡಿದ್ದಾರೆ, ಹಿಂಗೆ ಅವನನ್ನ ಚುಚ್ಚಿದ್ದಾರೆ, ಹೊಡೆದಿದ್ದಾರೆ, ಸಾಯಿಸಿದ್ದಾರೆ, ಹಂಗೆ ಹಿಂಗೆ ಅಂತಂದೆಲ್ಲ ಆರೋಪಗಳು. ಮತ್ತೆ ಈಗ ಇನ್ನೊಂದು ಬೇರೆ ಬರ್ತಾ ಇದೆ,
ಹ್ಮ್
ಈ ಒಂದು ಕೇಸ್ ಮಾಡ್ಕೊಳ್ಳಿಕ್ಕೇನೆ darshan ಹೊಸ ಸಿಮ್ ಅವ್ರ ಹೆಸರಲ್ಲಿ ಬಿಟ್ಟು ಬೇರೆಯವ್ರ ಹೆಸರಲ್ಲಿ ಒಂದ್ ಸಿಮ್ ತಗೊಂಡಿದ್ರಂತೆ.
ಹ್ಮ್
ಮತ್ತೆ ಮೊದ್ಲಿಂದನೂ darshan ಅವರು ಅವರ ಹೆಸರಲ್ಲಿ ಯಾವ್ದು ಸಿಮ್ ಇಲ್ವಂತೆ, ಬರೀ ಬೇರೆಯವ್ರ ಹೆಸರಲ್ಲೇ ಇದೆಯಂತೆ ಸಿಮ್ಮು, ಹಾಗಂತೆ ಹೀಗಂತೆ ಅಂತ ಕೆಲವು ಊಹಾಪೋಹಗಳು ಅಥವಾ ನಿಜವೋ ಗೊತ್ತಿಲ್ಲ, ಬಟ್ ಈ ಒಂದು ವದಂತಿಗಳು ಕೂಡ ಓಡಾಡ್ತಾ ಇದೆ.
ಹ್ಮ್ ಹ್ಮ್ ಏ ಅವೆಲ್ಲ ದೂರವಾದ ಮಾತುಗಳು ಸತ್ಯಕ್ಕೆ.
ಹಾ ಹಾ
ಆದ್ರೆ ಈಗ ನೀವು ನೋಡಿರ್ಬೋದು, ಈಗ ನಾವೇನ್ ಮಾತಾಡ್ತೀವೋ ಅಥವಾ ಬೇರೆ ಹೊರಗಡೆ ಏನ್ ಮಾತಾಡ್ತಾ ಇದಾರೋ ಇದೆಲ್ಲದಕ್ಕೂ ಕೂಡ ಒಂದು ಆ, ಅಂತಿಮ ಅಂತ್ಯ ಅನ್ನೋದೊಂದು ಇರ್ಲೇಬೇಕಾಗತ್ತೆ.
ಹ್ಮ್ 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 ಖಂಡಿತವಾಗಿ ಇದೆ. ನಾನು ಹೇಳ್ತೀನಲ್ಲ, ನೂರಾರಲ್ಲ ಸಾವಿರಾರಲ್ಲ ಲಕ್ಷಾಂತರ ಜನ ಅನಾಥ ಮಕ್ಕಳನ್ನ ರಕ್ಷಿಸಿರ್ತಕ್ಕಂಥ ಒಂದು ದೈತ್ಯ ಮನಸ್ಥಿತಿ ಅದು.
ಹ್ಮ್ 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 ಖಂಡಿತ.
ಒಂದು ಏನ್ ಹೇಳಿ ಅಷ್ಟು ದೊಡ್ಡ ಮನಸ್ಥಿತಿ.
ಹೌದು.
ನೂರಾರು ಜನ ಅಲ್ಲ ಲಕ್ಷಾಂತರ ಜನ ಮಕ್ಕಳನ್ನ, ಅನಾಥ ಮಕ್ಕಳನ್ನ ರಕ್ಷಿಸ್ತಾ ಇರ್ತಕ್ಕಂಥ ವ್ಯಕ್ತಿ. ಆ ಅನಾಥ ಮಕ್ಕಳು ಅಷ್ಟು ಜನರ ಒಂದು ಆ ಆಶೀರ್ವಾದ ಇದೆ.
ಖಂಡಿತ.
ಅರ್ಥ ಆಯ್ತಾ?
ಹ್ಮ್.
ಏನೇ ಅದು ಏನೇ ಮಾಡ್ಕೊಳ್ಳಿ, ಅದೇನಾದ್ರೂ ಆಗ್ಬೋದು. ಹೇಳಿದಾರಲ್ಲ ಹಂಗೆ darshan ಅವರು, ನಮ್ಮ Dboss ಅವ್ರು ಹೇಳಿರ್ತಕ್ಕಂಥ ಡೈಲಾಗ್ನೇ ನಾನು ಹೇಳ್ತೇನೆ ಬರ್ತೇನೆ. ನೀವ್ ಏನೇ ಮಾಡ್ಕೊಳ್ಳಿ, ನಾವ್ ಯಾರು ಕೋಪ ಮಾಡ್ಕೊಳ್ಳಲ್ಲ, ಉದ್ವೇಗಕ್ಕೊಳಗಾಗಿ ಏನು ಮಾತಾಡಲ್ಲ, ಓಕೆನಾ? ಆರಾಮಾಗಿರ್ತೀವಿ ನಾವು. ದೇವ್ರು ಅನ್ನೋನೊಬ್ಬ ಇದ್ದಾನೆ, ಮತ್ತೆ ಅಷ್ಟು ಲಕ್ಷಾಂತರ ಜನ ಅನಾಥ ಮಕ್ಕಳ ಒಂದು ಏನಂತಾರ ಅವ್ರ ದೇವ್ರ ಸಮಾನ. ಕಣ್ಣಿಲ್ಲ, ಬಾಯಿಲ್ಲ ಕೆಲವ್ರಿಗೆ, ಕೆಲವ್ರಿಗೆ ಹಾರ್ಟ್ ಪೇಷಂಟು, ಕೆಲವ್ರು ಕಿಡ್ನಿ ಪೇಷಂಟ್ಸು, ಓಕೆನಾ? ಅಷ್ಟಷ್ಟು ಚಿಕ್ಕ ವಯಸ್ಸುಗಳಿಗೇನೆ ತುಂಬಾ ಪ್ರಾಬ್ಲಮ್ಸ್ ಅನುಭವಿಸ್ತಾ ಇರ್ತಕ್ಕಂಥ ಮಕ್ಕಳುಗಳು, ಹ್ಯಾಂಡಿಕ್ಯಾಪ್ಟ್ಗಳು, ಪೋಲಿಯೋ ಇರ್ತಕ್ಕಂಥವ್ರು, ಅವರೆಲ್ಲ ದೇವ್ರ ಮಕ್ಕಳುಗಳು ಸಮಾನ.
ಹೌದು.
ಅಂತ ದೇವ್ರ ಮಕ್ಕಳುಗಳ ಆಶೀರ್ವಾದ ಇದೆ, ಓಕೆನಾ?
ಖಂಡಿತ ಖಂಡಿತ ಖಂಡಿತ.
ಯಾರೋ ಏನೇ ಷಡ್ಯಂತ್ರ ಮಾಡಿದ್ರು, ಏನೇ ಮಾಡಿದ್ರು ಏನು ಮಾಡ್ಕೊಳಕ್ಕಾಗಲ್ಲ. ಓಕೆ, ಜೈಲಲ್ಲಿ ಇದ್ದಾರೆ, ಆರೋಪಿ ಸ್ಥಾನದಲ್ಲಿ ಮಾತ್ರ ಇದ್ದಾರೆ, ಅಪರಾಧಿ ಆಗಿಲ್ಲ.
ಓಕೆ, ಈಗ ಇನ್ನೊಂದು ಈ ಈ ಕೊ- ಕೊನೆಯ ಒಂದು ಕ್ವಶನ್ ಅನ್ನು ಕೇಳ್ತೇನೆ.
ಹ್ಮ್
Dboss ಅವರು ಯಾವಾಗ ಬಿಡುಗಡೆ ಆಗ್ಬೋದು, ಯಾವಾಗ ಹೊರಗಡೆ ಬರ್ ಬರ್ಬೋದು ಅಂತ ಅನ್ನಿಸ್ತದೆ ನಿಮಗೆ?
ಯಾ ಈಗಾಗಲೇ ಒಂದೂವರೆ ತಿಂಗಳು ಎರಡು ತಿಂಗಳಾಯ್ತು.
ಹ್ಮ್.
ಮಿನಿಮಮ್ ಒಂದು ಕಾನೂನು ಪ್ರಕಾರವಾಗಿ ಕಾನೂನಿನ ಚೌಕಟ್ಟಂತ ತಗೊಳ್ಳೋದಕ್ಕೆ ಹೋದಾಗ ಮೂರು ತಿಂಗಳುಗಳ ಕಾಲ ಒಂದು ಚಾರ್ಜ್ ಶೀಟ್, ಅಂದ್ರೆ ಚಾರ್ಜ್ ಶೀಟ್ ನ ಫೈಲ್ ಮಾಡೋದಕ್ಕೆ ತೊಂಬತ್ತು ದಿನಗಳ ಕಾಲಾವಕಾಶ ಇರುತ್ತೆ.
ಖಂಡಿತ. ಹ್ಮ್.
ಆ ತೊಂಬತ್ತು ದಿನಗಳ ಕಾಲಾವಕಾಶದಲ್ಲಿ ಪೊಲೀಸ್ನವ್ರು ಏನಾದ್ರು ಬೇಗ ಕೊಟ್ರೆ ಬೇಗನೆ ಬರ್ಬೋದಾಗಿತ್ತು. ಬಟ್ ಪೊಲೀಸ್ನವರು ತುಂಬಾ ಡಿಲೇ, ಅಂದ್ರೆ ಡಿಲೇ ಅಂತನೋ ಅಥವಾ ಸಾಕ್ಷಿಗಳನ್ನ ಹುಡುಕಾಟದಲ್ಲಿ ಇದಾರೋ ಅದು ದೇವ್ರಿಗೆ ಬಿಟ್ಟಿದ್ದು ಬಿಡಿ, ಓಕೆ, ದೇವರನ್ನ ಒಬ್ಬ ಇದ್ದಾನೆ ನೋಡ್ಕೊಂತಾನೆ.
ಹ್ಮ್. ಖಂಡಿತ.
ಆದ್ರೆ ಟೋಟಲಿ ನನ್ನ ಅನ್ಸಿಕೆ ಪ್ರಕಾರ ಮೂರ್ ತಿಂಗಳವರೆಗೂ ಚಾರ್ಜ್ ಶೀಟ್ ನ ಫೈಲ್ ಮಾಡಲ್ಲ ಇವರು.
ಹ್ಮ್ ಹ್ಮ್ ಹ್ಮ್
ಮೂರ್ ತಿಂಗಳಿಗೆ ಕರೆಕ್ಟ್ ಆಗಿ ತೊಂಬತ್ತನೇ ದಿನ, ಎಂಬತ್ತೊಂಬತ್ತನೇ ದಿನ, ಎಪ್ಪತ್ತ ಒಟ್ನಲ್ಲಿ ಎಂಬತ್ತು ದಿನ ಮೇಲೇನೆ ಮಾಡತಕ್ಕಂಥದ್ದು.
ಹ್ಮ್
ಈಗಾಗಲೇ ಒಂದ್ ಅರವತ್ತು ದಿನ ಆಗ್ತಾ ಬಂತು, ಐವತ್ತೈದು ದಿನ ಅರವತ್ತು ದಿನ ಆಗ್ತಾ ಬಂತು, ಇನ್ನೇನ್ ಇನ್ನೊಂದ್ ಮೂವತ್ತು ದಿನ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ಆಗಸ್ಟ್ ಎಂಡು ಸೆಪ್ಟೆಂಬರ್ ಒಳಗಡೆ, ಸೆಪ್ಟೆಂಬರ್ ಅಕ್ಟೋಬರ್ ಒಳಗಡೆ ರಿಲೀಸ್ ಆಗ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಈ ಸರಿ ನಾನು ಒಂದು ಓಪನ್ ಚಾಲೆಂಜ್ ಮಾಡ್ತೀನಿ ಕೇಳಿ.
ಹ್ಮ್.
ಸಾರಥಿ ಟೈಮ್ ನಲ್ಲಿ ಕುದುರೆಲಿ ಬಂದಿದ್ರು, ತಾವು ನೋಡಿರ್ತೀರಿ.
ಖಂಡಿತ. ರಿಲೀಸ್ ಆದಾಗ. ಹ್ಮ್.
ಎರಡೂವರೆ ಗಂಟೆ ಮೂರ್ ಗಂಟೆ ಆಗಿತ್ತು ಆ, ಬರೀ ಜೈಲಿನಿಂದ ಮನೆಗೆ ಬರೋದಕ್ಕೆ, ಓಕೆನಾ, ಅಲ್ಲಿಂದ ಬರೋದಕ್ಕೆ.
ಹ್ಮ್. ಬರೋಕೆ. ಖಂಡಿತ. ಹೌದು.
ಆದ್ರೆ ಈ ಸರಿ ಹೇಳ್ತೀನಿ, ಎರಡೂವರೆ ಗಂಟೆ ಅಲ್ಲ, ಎರಡೂವರೆ ದಿನ ಅಲ್ಲ, ಮೂರ್ ದಿನ ಆದ್ರೂನು ಕೂಡ ಅವ್ರ ಮನೆ ಹತ್ರ ಬರ್ತಾರೆ ಇರೋದೇ ಡೌಟ್.
ಹ್ಮ್. ಹ್ಮ್.
ಮನೆ ಹತ್ರನ ಅಭಿಮಾನಿಗಳು ಏನಂತಾರೆ, ಅವರೇನೆ ಹಾಸಿಗೆ ತರದಲ್ಲಿ ಎತ್ಕೊಂಡ್ ಬಂದ್ರು ಬರ್ತಾರೆ ಈ ಸರಿ.
ಖಂಡಿತ.
ಯಾಕೆಂದ್ರೆ ನಾನ್ ಹೇಳ್ತೀನಲ್ಲ, ಪ್ರಾಮಾಣಿಕವಾಗಿ ಯಾರು ಫ್ಯಾನ್ಸ್ಗಳಿದ್ದಾರೆ, ಏನಿದೆ ಆರ್ಟಿಫಿಷಿಯಲ್ ಫ್ಯಾನ್ಸ್ ಅಂತ ಒಬ್ರು ಇರ್ತಾರೆ.
ಹ್ಮ್. ಹ್ಮ್.
ಅಂದ್ರೆ ಈಗ ಚೆನ್ನಾಗಿರೋರ್ಗು ನಿಮ್ ಕಡೆ, ಗೌಡ್ರು ಒಂದ್ ಸ್ವಲ್ಪ ಕೆಳಗಡೆ ಬಿದ್ದಿದ ತಕ್ಷಣ ಬೇರೆಯವ್ರ ಕಡೆ, ಓಕೆ.
ಹ್ಮ್.
ಆಮೇಲೆ ಗೌಡ್ರ ಬಗ್ಗೆ ಇಲ್ಲದ ಸಲ್ಲದ ಅಪವಾದಗಳನ್ನ ಹೊರಿಸುವಂತ ಅಭಿಮಾನಿಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಸೋಕಾಲ್ಡ್ ಅಭಿಮಾನಿಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ಯೂರೆಸ್ಟ್ ಡೈಹಾರ್ಡ್ ಫ್ಯಾನ್ಸ್ಗಳು ಏನಿದಾರಲ್ಲ, ಖಂಡಿತವಾಗಿ ಅವ್ರುಗಳಿದ್ದಾರೆ, ಇನ್ನೂ ಹೆಚ್ಚಿನದಾಗಿದ್ದಾರೆ.
ಹೌದು.
ಇದು ಯಾರೋ ಪಾಪ ಗೊತ್ತಿದ್ದು ಗೊತ್ತಿಲ್ದೇನೋ ಅದೇನೋ darshan ಅವ್ರನ್ನ ನಿಜವಾಗಿ ಮಾಡಿದಾರೋ ಬಿಟ್ಟಿದಾರೋ ದೇವ್ರು ನೋಡ್ಕೊಂತಾನೆ. ಆದ್ರೆ darshan ಅವ್ರನ್ನ ಒಳಗಡೆಗೆ ಇರಿಸ್ಬೇಕು ಅಂತ ಕೆಲವು ಕಾರಣದ ಕುತಂತ್ರಿಕೆಗಳಿಗೆ ಏನಿದಾವೆ ಅವರು ಒಳ್ಳೇದೇ ಮಾಡಿದ್ದಾರೆ. ಆಕ್ಚುಲಿ ಜೈಲ್ಗೆ ಹೋಗಿದ್ದಾರೆ ಅನ್ನೋದೊಂದು ಬಿಟ್ರೆ darshan ಅವ್ರಿಗೆ ಇನ್ನೂ ಫ್ಯಾನ್ಸ್ ಬೇಸ್ ಜಾಸ್ತಿ ಆಗಿದೆ.
ಖಂಡಿತ.
ಅದು ಊಹೆನೂ ಮಾಡ್ಕೊಂತ ಇಲ್ಲ ಯಾರೂನು.
ಹೌದು.
ಏನ್ ಹೇಳಿ, ಫ್ಯಾನ್ಸ್ ಬೇಸ್ ಆ ಲೆವೆಲಿಗೆ ಜಾಸ್ತಿ ಆಗಿದೆ. ನೀವೊಂದು ಸರಿ ಮೈಕ್ ಹಿಡ್ಕೊಂಡು ಕಾಲೇಜು ಕ್ಯಾಂಪಸ್ಗಳ ಮುಂದೆ ಹೋಗಿ ನಿಂತ್ಕೊಳ್ಳಿ ನೀವು ಸುಮ್ನೆ, ಓಕೆ darshan ಅವ್ರ ವಿಚಾರ ಅಂತ ತೆಗೀರಿ ತಾವು, ಅಲ್ಲಿ ನಿಮ್ಗೆ ಗೊತ್ತಾಗೋಗ್ಬಿಡುತ್ತೆ. ನಿಜವಾದ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥವ್ರು ಯಾರೇ ಆದ್ರೂ ಕೂಡ ಬೇರೆ ಲೆವೆಲ್ ಫ್ಯಾನ್ಸ್ ಆಗೋಗಿದ್ದಾರೆ.
ಹ್ಮ್.
ಅದೇ ಸೆಪ್ಟೆಂಬರ್ ಅಕ್ಟೋಬರ್ ಒಳಗಡೆ ಬರ್ತಾರೆ.
ಖಂಡಿತ. ಓಕೆ, ನಿಮ್ಮ ಅಭಿಪ್ರಾಯಗಳನ್ನು ತುಂಬ ಚೆನ್ನಾಗಿ ಇವತ್ತು ಹಂಚ್ಕೊಂಡ್ರಿ. Thank you, ಧನ್ಯವಾದ.
ಖಂಡಿತ ಗೌಡ್ರೆ. ಇಲ್ಲ, ನೀವು ಕೂಡ ಬಹಳ ಅದ್ಭುತವಾಗಿ ಹಂಚ್ಕೊಂಡ್ರಿ. ನಾನು ಹೇಳೋದಿಷ್ಟೇ, ನೀವು ಬಂದ್ರು ಬಿಗ್ ಬಾಸಿಗೆ, ನಾನ್ ಬಂದ್ರು ಬಿಗ್ ಬಾಸಿಗೆ, ಓಕೆನಾ? ಆ, ಮತ್ತೆ ನಮ್ಮ ಆ, ಎಲ್ಲಾ Dboss ಅಭಿಮಾನಿಗಳನ್ನಾಗ್ಬೋದು ಅಥವಾ ಎಲ್ಲಾ ಕರ್ನಾಟಕದ ಜನತೆ ಆಗ್ಬೋದು, ಓಕೆನಾ? ಬಡವ್ರ ಮಕ್ಕಳನ್ನ ಬೆಳೆಸ್ರಿ. ನಾನು ಹೇಳೋದಿಷ್ಟೇ, ಓಕೆನಾ?
ಖಂಡಿತ. ಖಂಡಿತ.
ಬಡವ್ರ ಮಕ್ಕಳನ್ನ ಬೆಳೆಸಿ, ಬಡವ್ರ ಮಕ್ಕಳಿಗೆ ಆ ಹಸುವಿನ ಬೆಲೆನೂ ಗೊತ್ತಿದೆ, ಓಕೆನಾ? ಎಲ್ಲಾನು ಗೊತ್ತಿದೆ. ಒಂದು ಪ್ರಾಮಾಣಿಕವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಬರ್ತೀವಿ. ಸೊ ಬೆಳೆಸಿ, ಓಕೆನಾ? ಇಬ್ರು ಹೋದ್ರೂ ಖುಷಿನೇ ಗೌಡ್ರೆ, ನೀವು ಹೋದ್ರೂ ಅಷ್ಟೇ ಖುಷಿ, ನಾನು ಹೋದ್ರು ಅಷ್ಟೇ ಖುಷಿ.
ಖಂಡಿತ.
ದೇವ್ರ ದಯೆ, ನೋಡೋಣ ಆದಷ್ಟು ಬೇಗ ರಿಸಲ್ಟ್ ಬರ್ಲಿ ಅನ್ನೋದೇ ನಮ್ಮ ಒಂದು ಒಪಿನಿಯನ್ ಕೂಡ. ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ, ಓಕೆನಾ? ನೆಗೆಟಿವ್ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಒಂದ್ಸರಿ ಯೋಚನೆ ಮಾಡಿ, ನೆಗೆಟಿವ್ ಕಮೆಂಟ್ ಮಾಡ್ಬೇಕಾ? ಓಕೆ, ಮಿಡಲ್ ಕ್ಲಾಸ್ ಪೀಪಲ್ ಅಂದ್ರೆ ನಮ್ ತರ ಮಿಡಲ್ ಕ್ಲಾಸ್ ಅಲ್ಲಿ ಇರುವಂತವ್ರು ಯಾರು ಕೂಡ ನೆಗೆಟಿವ್ ಕಮೆಂಟ್ ಮಾಡಲ್ಲ ಅನ್ಸುತ್ತೆ ನನ್ನ ಪ್ರಕಾರ ಈ ಒಂದು ವಿಡಿಯೋಗೆ. ಯಾಕೆಂದ್ರೆ ಏ ಬಿಡುಗರು, ನಾವಂತೂ ಹೋಗ್ತಾ ಇಲ್ಲ, ಇವರಾದ್ರೂ ಹೋಗ್ಲಿ, ಇವ್ರು ಹೋದ್ರೆ ನಾವು ಹೋದಂಗೇನೆ ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡ್ರೆ ಖಂಡಿತವಾಗಿ ಈ ಸರಿ ಒಳ್ಳೆ ಕಮೆಂಟ್ಸ್ ಗಳಾಗ್ಬೋದು ಅಥವಾ ಪಾಸಿಟಿವ್ ಟ್ರೋಲ್ಸ್ ಗಳಾಗ್ಬೋದು ಆಗತ್ತೆ.
ಖಂಡಿತ.
ಇಲ್ಲ ಅಂತಂದ್ರೆ ಮಾಮೂಲಿ ನೆಗೆಟಿವ್ ಟ್ರೋಲ್ಸ್ಗಳು ಇದ್ದೇ ಇರುತ್ತೆ, ಓಕೆನಾ? ಸೊ ನಿಮ್ ಇಷ್ಟ. Thank you ಗೌಡ್ರೆ, ನಿಮಗ್ thank you. ಯಾಕೆಂದ್ರೆ ಬಂದು ಇಲ್ಲಿವರೆಗೂ ಬಂದು ಒಂದು ಇಂಟರ್ವ್ಯೂ ತಗೊಂಡಿದ್ದಕ್ಕೆ. ಹ್ಮ್ ದೇವ್ರ ದಯದಿಂದ ಇಬ್ರಲ್ಲಿ ಯಾರಾದ್ರೂ ಒಬ್ರು ಸೆಲೆಕ್ಟ್ ಆಗ್ಲಿ ಅನ್ನೋದೇ ನಾನು ಕೇಳ್ಕೊಳ್ಳೋದು ಕೂಡ.